ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾನು ಒಂದು ಪುಟ್ಟ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಆ ಕತೆ ಏನೆಂದು ತಿಳಿಯೋಣ ಬನ್ನಿ. ಒಮ್ಮೆ ಒಂದೂರಲ್ಲಿ ಒಬ್ಬ ಅಜ್ಜನಿದ್ದ. ಅವನ ಹತ್ತಿರ ಒಂದು ಹಳೆಯ ಗಡಿಯಾರವಿತ್ತು. ಆ ಗಡಿಯಾರ ಹಳೆಯದಾದರೂ ಗಂಟೆ, ನಿಮಿಷ, ಕ್ಷಣ ಎಲ್ಲವೂ ಸರಿಯಾಗಿ ತೋರಿಸುತ್ತಿತ್ತು. ಅಜ್ಜನಿಗೆ ಆ ಗಡಿಯಾರವೆಂದರೆ ಬಹಳ ಅಚ್ಚುಮೆಚ್ಚು. ಪ್ರತಿದಿನ ಆ ಗಡಿಯಾರವನ್ನು ಸ್ವಚ್ಛ ಮಾಡಿ ಇಡುವುದು ಅಜ್ಜನಿಗೆ ಖುಷಿ ಕೊಡುವ ಕೆಲಸವಾಗಿತ್ತು. ಇದನ್ನೆಲ್ಲ ನೋಡುತ್ತಿದ್ದ ಅಜ್ಜನ ಪುಟ್ಟ ಮೊಮ್ಮಗ ಕೇಳುತ್ತಾನೆ, ಅಜ್ಜ, ಈ ಹಳೆಯ ಗಡಿಯಾರವನ್ನು ಯಾಕೆ ಇಷ್ಟು ಕಾಪಾಡುತ್ತೀಯ? ನಾವು ಏಕೆ ಹೊಸ ಗಡಿಯಾರವನ್ನು ಖರೀದಿಸಬಾರದು ಎಂದು. ಆಗ ಅಜ್ಜ ನಗುತ್ತಾ ತನ್ನ ಪುಟ್ಟ ಮೊಮ್ಮಗನಿಗೆ ಉತ್ತರಿಸುತ್ತಾನೆ, ಮಗ, ಈ ಗಡಿಯಾರ ನನಗೆ ಜೀವನವನ್ನು ಕಲಿಸಿದ ಗುರು. ಇದು ನನಗೆ ಮೂರು ಪಾಠಗಳನ್ನು ಕಲಿಸಿದೆ. ಆಗ ಮೊಮ್ಮಗ, ಅದು ಯಾವ ಪಾಠ ನನಗೂ ತಿಳಿಸು ಎಂದು ಕೇಳುತ್ತಾನೆ. ಆಗ ಅಜ್ಜ ಗಡಿಯಾರದಿಂದ ಕಲಿತ ಮೂರು ಪಾಠವನ್ನು ವಿವರಿಸುತ್ತಾನೆ. ಮೊದಲನೆಯ ಪಾಠ, ಕ್ಷಣವನ್ನು ಕಳೆದುಕೊಳ್ಳಬೇಡ. ಅಂದರೆ ಕ್ಷಣ ಸೂಚಿಸುವ ಮುಳ್ಳು ನಿರಂತರವಾಗಿ ಮುಂದೆ ಸಾಗುತ್ತಾನೇ ಇರುತ್ತದೆ. ಒಮ್ಮೆ ಹೋದ ಕ್ಷಣ ಮತ್ತೆ ಬರುವುದಿಲ್ಲ. ಇನ್ನು ಗಡಿಯಾರದ ಎರಡನೆಯ ಪಾಠ, ಸಮಯಕ್ಕೆ ಬೆಲೆ ಕೊಡು. ನಿಮಿಷ ಸೂಚಿಸುವ ಮುಳ್ಳು ಹೇಳುತ್ತದೆ, ಸಮಯವನ್ನು ಗೌರವಿಸಿದವನು ಜೀವನದಲ್ಲಿ ಮೇಲೇರುತ್ತಾನೆ ಎಂದು. ಇನ್ನು ಮೂರನೇ ಪಾಠ, ಸಹನೆ ಬೆಳೆಸು. ಗಂಟೆ ಸೂಚಿಸುವ ಮುಳ್ಳು ಹೇಳುತ್ತದೆ, ದೊಡ್ಡ ಸಾಧನೆ ತಕ್ಷಣ ಸಾಧ್ಯವಿಲ್ಲ, ನಿಧಾನವಾಗಿ ಮುಂದೆ ನಡೆದರೆ ಮಾತ್ರ ಫಲ ಸಿಗುತ್ತದೆ ಎಂದು. ಆಗ ಮೊಮ್ಮಗನ ಮುಖದಲ್ಲಿ ಒಂದು ಕಿರುನಗೆ ಮೂಡುತ್ತದೆ. ಅವನು ಅಂದಿನಿಂದ ಸಮಯವನ್ನು ಗೌರವಿಸುವುದನ್ನು ಕಲಿಯುತ್ತಾನೆ. ಈ ಪುಟ್ಟ ಕಥೆಯ ನೀತಿ ಏನೆಂದರೆ, ಸಮಯ ನಮ್ಮ ದೊಡ್ಡ ಸಂಪತ್ತು. ಅದನ್ನು ಕಾಪಾಡಿದವನು ಜೀವನದಲ್ಲಿ ಯಶಸ್ಸನ್ನು ಕಾಣುತ್ತಾನೆ. ಇನ್ನು ಇದೇ ಥರ ಪ್ರೇರಣಾದಾಯಕ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತಾ ಇರುತ್ತೇನೆ. ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.